ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ವದ ಬದಲಾವಣೆ ತರಲು ಮೋದಿ ಸರ್ಕಾರ ಮುಂದಾಗಿದೆ. ಸ್ವತಃ ಪ್ರಧಾನಮಂತ್ರಿಯವರನ್ನ ಕೂಡ ಹುದ್ದೆಯಿಂದ ತೆರವುಗೊಳಿಸುವಂತಹ ಮಸೂದೆಯನ್ನ ಕೇಂದ್ರ ಮಂಡಿಸ್ತಾ ಇದೆ. ಇದು ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ಹೊಸ ಮತ್ತು ಕ್ರಾಂತಿಕಾರಿ ಅಧ್ಯಾಯಕ್ಕೆ ಮುನ್ನುಡಿ ಬರೆಯಲಿದೆ. ಪ್ರಧಾನಿ, ಮುಖ್ಯಮಂತ್ರಿ ಅಥವಾ ಸಚಿವರು ಜೈಲಿನಲ್ಲಿದ್ದೇ ಸರ್ಕಾರ ನಡೆಸುವ ಪ್ರಕರಣಗಳಿಗೆ ಬ್ರೇಕ್ ಬೀಳಲಿದೆ. ಅಧಿಕಾರದಲ್ಲಿದ್ದಾಗಲೇ ಗಂಭೀರ ಕ್ರಿಮಿನಲ್ ಆರೋಪದ ಮೇಲೆ ಬಂಧನಕ್ಕೆ ಒಳಗಾಗುವಂತಹ ಜನಪ್ರತಿನಿಧಿಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಬಂಧನಕ್ಕೊಳಗಾದ ಮೂವತ್ತು ದಿನದ ಒಳಗೆ ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರು ತಮ್ಮ ಹುದ್ದೆಯನ್ನ ಕಳೆದುಕೊಳ್ಳುವಂತಹ ಐತಿಹಾಸಿಕ ಮಸೂದೆಯನ್ನ ಕೇಂದ್ರ ತರ್ತಾ ಇದೆ. ರಾಜಕೀಯ ಶುದ್ಧೀಕರಣ ಮತ್ತು ಸಾಂವಿಧಾನಿಕ ನೈತಿಕತೆಯನ್ನ ಎತ್ತಿ ಹಿಡಿಯುವ ಉದ್ದೇಶವನ್ನ ಈ ಮಸೂದೆ ಹೊಂದಿದೆಯಾದ್ರೂ ಕೂಡ ಸದ್ಯದ ಮಟ್ಟಿಗೆ ವಿಪಕ್ಷಗಳ ವಿರೋಧವಂತೂ ಈ ಮಸೂದೆಗೆ ಇದೆ. ಹಾಗಾದ್ರೆ ಏನಿದು ಪಿಎಂ, ಸಿಎಂ, ಸಚಿವರ ತೆರವು ಮಸೂದೆ? ಇದು ಯಾವ ರೀತಿ ಬದಲಾವಣೆಯನ್ನ ತರುತ್ತೆ? ಇದರ ಹಿಂದಿನ ಉದ್ದೇಶ ಏನು? ಈ ಮಸೂದೆಯಿಂದ ಉಂಟಾಗುವಂತಹ ಸವಾಲುಗಳೇನು ಎಂಬುದನ್ನ ನೋಡೋಣ ಬನ್ನಿ. ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದು ಹೊಸ ಹಾಗೂ ಕ್ರಾಂತಿಕಾರಕ ಬಿಲ್ ಅನ್ನ ತರ್ತಾ ಇದೆ. ಗಂಭೀರ ಕ್ರಿಮಿನಲ್ ಆರೋಪಗಳ ಮೇಲೆ ಅಂದ್ರೆ ಕನಿಷ್ಠ ಐದು ವರ್ಷಗಳ ಜೈಲು ಶಿಕ್ಷೆಗೆ ಅರ್ಹವಾದ ಅಪರಾಧಗಳಲ್ಲಿ ಬಂಧನಕ್ಕೆ ಒಳಗಾಗಿ ಸತತ ಮೂವತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರುವ ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು ಮತ್ತು ಸಚಿವರನ್ನ ಅವರ ಹುದ್ದೆಯಿಂದ ತೆಗೆದುಹಾಕಲು ಕಾನೂನಾತ್ಮಕ ಚೌಕಟ್ಟನ್ನ ಈ ಮಸೂದೆ ಒದಗಿಸಲಿದೆ. ಸದ್ಯ ಇರುವ ಕಾನೂನು ಪ್ರಕಾರ ಓರ್ವ ಜನಪ್ರತಿನಿಧಿಯು ನ್ಯಾಯಾಲಯದಿಂದ ದೋಷಿ ಅಂತ ಸಾಬೀತಾದ ನಂತರವೇ ಅವರ ಹುದ್ದೆ ಹೋಗುತ್ತೆ. ಆದ್ರೆ ಹೊಸ ಮಸೂದೆ ವಿಚಾರಣೆಯ ಹಂತದಲ್ಲಿ ಕೇವಲ ಬಂಧನದ ಆಧಾರದ ಮೇಲೆ ಪದಚ್ಯುತಿಗೊಳಿಸಲು ಅವಕಾಶ ನೀಡುತ್ತೆ. ಆದ್ರೆ ಸುಮ್ಮನೆ ಬಂಧಿಸಿದ್ರೆ ಸಾಕಾಗಲ್ಲ, ಅದು ಗಂಭೀರ ಅಪರಾಧ ಆಗಿರ್ಬೇಕು, ಮೂವತ್ತು ದಿನ ಜೈಲಲ್ಲಿರಬೇಕು, ಆಗ ಮಾತ್ರ ಅವರನ್ನ ಹುದ್ದೆಯಿಂದ ವಜಾ ಮಾಡಬಹುದಾಗಿದೆ. ಲೋಕಸಭೆಯಲ್ಲಿ ಮಂಡನೆಯಾಗುವಂತಹ ಬಿಲ್ಗಳನ್ನ ಜಂಟಿ ಸಂಸದೀಯ ಸಮಿತಿಯ ಪರಿಶೀಲನೆಗೆ ಕಳುಹಿಸಲಾಗುತ್ತೆ. ಅಲ್ಲಿ ಚರ್ಚೆಯಾದ ಬಳಿಕ ಮತ್ತೊಂದು ಬಾರಿ ಸಂಸತ್ನಲ್ಲಿ ಮಂಡನೆಯಾಗಿ ಎರಡು ಸದನಗಳಲ್ಲಿ ಅಂಗೀಕಾರ ಸಿಕ್ಕು ರಾಷ್ಟ್ರಪತಿಗಳ ಒಪ್ಪಿಗೆ ಬಳಿಕ ಇದು ಕಾನೂನಾಗಿ ಜಾರಿಗೆ ಬರಲಿದೆ. ಕೇಂದ್ರ ತರಲು ಹೊರಟಿರುವ ಹೊಸ ಕಾನೂನಿನ ಪ್ರಮುಖ ಅಂಶಗಳನ್ನ ನೋಡುವುದಾದ್ರೆ, ಇದು ಭಾರತದ ಪ್ರಧಾನಿ, ರಾಜ್ಯ, ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸಚಿವರಿಗೆ ಅನ್ವಯವಾಗುತ್ತೆ. ಕನಿಷ್ಠ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಗೆ ಅರ್ಹವಾದ ಗಂಭೀರ ಅಪರಾಧದ ಆರೋಪದ ಮೇಲೆ ಬಂಧನವಾಗಿದ್ರೆ ಸತತವಾಗಿ ಮೂವತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರುವುದು ಪಿಎಂ, ಸಿಎಂ, ಸಚಿವರ ವಜಾಗೆ ಕಾರಣವಾಗುತ್ತೆ. ಪದಚ್ಯುತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಎಂಬುದನ್ನ ನೋಡಿದ್ರೆ, ಸಚಿವರ ವಿಷಯದಲ್ಲಿ ಕೇಂದ್ರ ಸಚಿವರಾಗಿದ್ರೆ ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಅವರನ್ನ ಪದಚ್ಯುತಿಗೊಳಿಸ್ತಾರೆ. ಒಂದು ವೇಳೆ ಮೂವತ್ತು ದಿನ ಕಳೆದರೂ ಪ್ರಧಾನಮಂತ್ರಿಯವರು ಸಲಹೆಯನ್ನ ನೀಡದಿದ್ರೆ ಮೂವತ್ತೊಂದನೇ ದಿನದಂದು ಆ ಸಚಿವರ ಹುದ್ದೆಯು ಸ್ವಯಂ ಚಾಲಿತವಾಗಿ ರದ್ದಾಗುತ್ತೆ. ರಾಜ್ಯದಲ್ಲಿ ಸಿಎಂ ಸಲಹೆ ಮೇರೆಗೆ ರಾಜ್ಯಪಾಲರು ಅವರನ್ನ ಪದಚ್ಯುತಿಗೊಳಿಸ್ತಾರೆ.
ಸಿಎಂ ಸಲಹೆ ನೀಡದಿದ್ರೆ ಮೂವತ್ತೊಂದನೇ ದಿನ ಆಟೋಮೆಟಿಕ್ ಆಗಿ ಅವರ ಪದವಿ ರದ್ದಾಗುತ್ತೆ. ಇನ್ನು ಪ್ರಧಾನ ಮಂತ್ರಿ ಅಥವಾ ಮುಖ್ಯಮಂತ್ರಿಗಳ ವಿಷಯದಲ್ಲಿ ಏನಾಗುತ್ತೆ ಎಂಬುದನ್ನ ನೋಡಿದ್ರೆ, ಪ್ರಧಾನ ಮಂತ್ರಿಯವರೇ ಸತತ ಮೂವತ್ತು ದಿನಗಳ ಕಾಲ ಬಂಧನದಲ್ಲಿ ಇದ್ರೆ ಅವರು ಮೂವತ್ತೊಂದನೇ ದಿನದೊಳಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಒಂದು ವೇಳೆ ರಾಜೀನಾಮೆ ನೀಡದಿದ್ರೆ ಮೂವತ್ತೊಂದನೇ ದಿನದ ನಂತರ ಅವರ ಹುದ್ದೆಯು ಸ್ವಯಂಚಾಲಿತವಾಗಿ ರದ್ದಾಗುತ್ತೆ. ಅದೇ ರೀತಿ ರಾಜ್ಯದ ಮುಖ್ಯಮಂತ್ರಿಯೊಬ್ಬರು ಸತತ ಮೂವತ್ತು ದಿನ ಜೈಲಿನಿದ್ರೆ ಮೂವತ್ತೊಂದನೇ ದಿನದೊಳಗೆ ರಾಜೀನಾಮೆ ನೀಡಲೇಬೇಕು. ಇಲ್ಲದಿದ್ರೆ ಅವರ ಪದವಿಯು ಸ್ವಯಂಚಾಲಿತವಾಗಿ ಕೊನೆಗೊಳ್ಳುತ್ತೆ. ಆದ್ರೆ ಈ ಕಾಯ್ದೆಯ ಅಡಿಯಲ್ಲಿ ಪದಚ್ಯುತಗೊಂಡ ನಾಯಕರು ನ್ಯಾಯಾಂಗ ಬಂಧನದಿಂದ ಬಿಡುಗಡೆಯಾದ ಬಳಿಕ ಮತ್ತೆ ಅದೇ ಸ್ಥಾನಕ್ಕೆ ಮರು ನೇಮಕಗೊಳ್ಳಲು ಅವಕಾಶವಿದೆ. ಇದು ಸಾಂವಿಧಾನಿಕ ನಿಯಮಗಳಿಗೆ ಒಳಪಟ್ಟಿರುತ್ತೆ. ಈ ಮಹತ್ವದ ಬದಲಾವಣೆಯನ್ನ ಜಾರಿಗೆ ತರಲು ಸರ್ಕಾರವು ಸಂವಿಧಾನದ ಪ್ರಮುಖ ವಿಧಿಗಳಿಗೆ ಮತ್ತು ಕೆಲವು ಕಾಯ್ದೆಗಳಿಗೆ ತಿದ್ದುಪಡಿ ತರಲು ಮುಂದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಸಂವಿಧಾನದ ಎಪ್ಪತ್ತೈದು, ನೂರ ಅರವತ್ನಾಲ್ಕು ಮತ್ತು ಇನ್ನೂರ ಮೂವತ್ತೊಂಬತ್ತು ಡಬಲ್ ಎ ವಿಧಿಗಳಿಗೆ ತಿದ್ದುಪಡಿ ತರಲಿದೆ. ವಿಧಿ ಎಪ್ಪತ್ತೈದು ಪ್ರಧಾನಿ ಮತ್ತು ಕೇಂದ್ರ ಸಚಿವರ ನೇಮಕಾತಿ, ಅಧಿಕಾರಾವಧಿ ಮತ್ತು ಪದಚ್ಯುತಿಗೆ ಸಂಬಂಧಿಸಿದೆ. ಇನ್ನು ವಿಧಿ ನೂರ ಅರವತ್ನಾಲ್ಕು ಮುಖ್ಯಮಂತ್ರಿ ಮತ್ತು ರಾಜ್ಯ ಸಚಿವರ ಅಧಿಕಾರ ಅವಧಿ ಮತ್ತು ಪದಚ್ಯುತಿಗೆ ಸಂಬಂಧಿಸಿದೆ. ವಿಧಿ ಇನ್ನೂರ ಮೂವತ್ತೊಂಬತ್ತು ಡಬಲ್ ಎ ದಿಲ್ಲಿ ರಾಷ್ಟ್ರೀಯ ರಾಜಧಾನಿ ಪ್ರದೇಶದ ವಿಶೇಷ ನಿಬಂಧನೆಗಳಿಗೆ ಸಂಬಂಧಿಸಿದೆ. ಇವುಗಳೆಲ್ಲ ತಿದ್ದುಪಡಿ ಆಗಲಿದೆ. ಅದರ ಜೊತೆಯಲ್ಲಿಯೇ ಕೇಂದ್ರಾಡಳಿತ ಪ್ರದೇಶಗಳ ಮಸೂದೆ, ಜಮ್ಮು ಮತ್ತು ಕಾಶ್ಮೀರ ಪುನರಚನೆ ಮಸೂದೆಗೂ ತಿದ್ದುಪಡಿ ಆಗಲಿದೆ. ಈ ಮೂಲಕ ಒಟ್ಟು ಮೂರು ಮಸೂದೆಗಳನ್ನ ಜಾರಿಗೆ ತರಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಸಾಂವಿಧಾನಿಕ ನೈತಿಕತೆಯನ್ನ ಕಾಪಾಡುವುದು ಮತ್ತು ಚುನಾಯಿತ ಪ್ರತಿನಿಧಿಗಳ ಮೇಲಿನ ಸಾರ್ವಜನಿಕ ನಂಬಿಕೆಯನ್ನ ಖಚಿತಪಡಿಸಿಕೊಳ್ಳುವಂತಹ ಅಗತ್ಯ ಇದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಇತ್ತೀಚೆಗೆ ದಿಲ್ಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಮತ್ತು ತಮಿಳುನಾಡಿನ ಸಚಿವ ವಿ ಸೆಂಥಿಲ್ ಬಾಲಾಜಿ ಅವರಂತಹವರು ಗಂಭೀರ ಆರೋಪಗಳಲ್ಲಿ ಅರೆಸ್ಟ್ ಆಗಿ ಜೈಲಿನಲ್ಲಿದ್ದರು. ತಮ್ಮ ಹುದ್ದೆಯಲ್ಲಿ ಮುಂದುವರೆದಿದ್ರು. ಇಂತಹ ಪ್ರಕರಣಗಳನ್ನು ತಡೆಯಲು ಕಾಯ್ದೆ ಅವಶ್ಯಕ ಅಂತ ಕೇಂದ್ರ ಹೇಳ್ತಾ ಇದೆ. ಆದ್ರೆ ಈ ಕಾಯ್ದೆ ದುರ್ಬಳಕೆಯಾಗುವ ಆತಂಕವನ್ನ ವಿರೋಧ ಪಕ್ಷಗಳು ವ್ಯಕ್ತಪಡಿಸಿವೆ. ಜೊತೆಗೆ ರಾಜಕೀಯ ಅಸ್ಥಿರತೆ ಉಂಟಾಗಲಿದೆ ಅಂತ ವಾದಿಸ್ತಾ ಇದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಪಕ್ಷವು ವಿರೋಧ ಪಕ್ಷಗಳು ಆಡಳಿತ ನಡೆಸುವ ರಾಜ್ಯಗಳ ಮುಖ್ಯಮಂತ್ರಿಗಳು ಅಥವಾ ಸಚಿವರನ್ನ ರಾಜಕೀಯ ಪ್ರೇರಿತ ಆರೋಪಗಳ ಮೇಲೆ ಬಂಧಿಸಿ ಸರ್ಕಾರಗಳನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸಬಹುದು. ಸಚಿವರು, ಮುಖ್ಯಮಂತ್ರಿಗಳು ಪದೇ ಪದೇ ಬದಲಾಗ್ತಾ ಇದ್ರೆ ನೀತಿ ನಿರೂಪಣೆ ಅಥವಾ ಆಡಳಿತದ ದಕ್ಷತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಅತಂತ್ರ ವಿಧಾನಸಭೆ ಅಥವಾ ದುರ್ಬಲ ಬಹುಮತ ಹೊಂದಿರುವ ಸಮ್ಮಿಶ್ರ ಸರ್ಕಾರಗಳಲ್ಲಿ ಮುಖ್ಯಮಂತ್ರಿಯಂತಹ ಪ್ರಮುಖ ನಾಯಕರ ಪದಚ್ಯುತಿಯು ಸರ್ಕಾರವನ್ನೇ ಬೀಳಿಸಬಹುದು. ಇದು ರಾಷ್ಟ್ರಪತಿ ಆಡಳಿತ ಅಥವಾ ಮಧ್ಯಂತರ ಚುನಾವಣೆಗೆ ದಾರಿ ಮಾಡಿಕೊಡಬಹುದು. ಈ ಮಸೂದೆ ಕಾನೂನಾಗಿ ಜಾರಿಗೆ ಬಂದರೂ ನ್ಯಾಯಾಲಯದಲ್ಲಿ ಹಲವು ಕಾನೂನಾತ್ಮಕ ಸವಾಲುಗಳನ್ನ ಎದುರಿಸುವ ಸಾಧ್ಯತೆ ಇದೆ. ಭಾರತೀಯ ಕಾನೂನು ವ್ಯವಸ್ಥೆಯು ಆರೋಪ ಸಾಬೀತಾಗುವವರೆಗೂ ಆರೋಪಿ ನಿರಪರಾಧಿ ಎಂಬ ತತ್ವವನ್ನ ಆಧರಿಸಿದೆ. ಆದರೆ ಈ ಕಾಯ್ದೆ ನ್ಯಾಯಾಲಯದಿಂದ ದೋಷಿ ಅಂತ ತೀರ್ಮಾನವಾಗುವ ಮೊದಲೇ ಕೇವಲ ಬಂಧನದ ಆಧಾರದ ಮೇಲೆ ಪದವಿಯಿಂದ ತೆಗೆದುಹಾಕುತ್ತೆ.
ಇದು ಈ ಮೂಲಭೂತ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ವಾದಿಸಬಹುದು. ಸಂವಿಧಾನದ ಹದಿನಾಲ್ಕನೇ ವಿಧಿಯು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳುತ್ತೆ. ಬಂಧನದ ಉದ್ದೇಶ ಅಥವಾ ಸಂದರ್ಭವನ್ನ ಪರಿಗಣಿಸದೆ ಕೇವಲ ಮೂವತ್ತು ದಿನಗಳ ಕಾಲಾವಧಿಯ ಆಧಾರದ ಮೇಲೆ ಪದಚ್ಯುತಿಗೊಳಿಸುವುದು ಸ್ವೇಚ್ಛಕರವಾದ ಕ್ರಮ ಅಂತ ಪ್ರಶ್ನಿಸಬಹುದು. ತನಿಖಾ ಸಂಸ್ಥೆಗಳ ಕ್ರಮದ ಆಧಾರದ ಮೇಲೆ ಚುನಾಯಿತ ಸರ್ಕಾರದ ಮುಖ್ಯಸ್ಥರನ್ನ ಪದವಿಯಿಂದ ತೆಗೆದುಹಾಕುವುದು ಕಾರ್ಯಾಂಗ ಮತ್ತು ಶಾಸಕಾಂಗದ ಅಧಿಕಾರದಲ್ಲಿ ನ್ಯಾಯಾಂಗದ ಹಸ್ತಕ್ಷೇಪ ಅಂತ ವಾದಿಸಬಹುದು. ಈ ತಿದ್ದುಪಡಿಯು ಪ್ರಜಾಪ್ರಭುತ್ವ, ಕಾನೂನಿನ ಆಡಳಿತ ಮತ್ತು ಒಕ್ಕೂಟ ವ್ಯವಸ್ಥೆಯಂತಹ ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ತರುತ್ತೆ ಅಂತ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನಿಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ಮಸೂದೆಯು ಭಾರತದ ರಾಜಕೀಯದಲ್ಲಿ ಒಂದು ದೊಡ್ಡ ಮೈಲುಗಲ್ಲಾಗಬಹುದು. ಆದರೆ ಒಂದ್ ಕಡೆ ರಾಜಕೀಯ ಹೊಣೆಗಾರಿಕೆ ಮತ್ತು ಸಾಂವಿಧಾನಿಕ ನೈತಿಕತೆ ಹೆಚ್ಚಿಸಲು ಈ ಕಾನೂನನ್ನ ತರ್ತಾ ಇದ್ದೇವೆ ಅಂತ ಕೇಂದ್ರ ಹೇಳ್ತಾ ಇದೆ. ಆದರೆ ಮತ್ತೊಂದೆಡೆ ರಾಜಕೀಯ ದ್ವೇಷಕ್ಕಾಗಿ ಕಾನೂನನ್ನ ದುರ್ಬಳಕೆ ಮಾಡಿಕೊಳ್ಳುವಂತಹ ಅಪಾಯವೂ ಇದೆ ಅಂತ ವಿಪಕ್ಷಗಳು ವಾದಿಸ್ತಾ ಇವೆ. ಅದಲ್ಲದೆ ಇದು ರಾಜಕೀಯ ಸ್ಥಿರತೆಗೆ ಧಕ್ಕೆ ತರುವ ಮತ್ತು ಪ್ರಜಾಸತ್ತಾತ್ಮಕವಾಗಿ ಚುನಾಯಿತವಾದ ಸರ್ಕಾರಗಳನ್ನ ಅಸ್ಥಿರಗೊಳಿಸುವ ಅಸ್ತ್ರವಾಗುವ ಸಾಧ್ಯತೆಯಂತೂ ಖಂಡಿತ ಇದೆ.